ರಾಜ್ಯ ರಾಜಕಾರಣಕ್ಕೆ ರೀ ಎಂಟ್ರಿ ಆಗ್ತಾರಾ Kumaraswamy ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. 2028ರ ವಿಧಾನಸಭಾ ಚುನಾವಣೆಗೆ ಹಾಗಾದ್ರೆ HD Kumaraswamy ಸಜ್ಜಾದ್ರ ಅನ್ನುವಂತ ಒಂದಷ್ಟು ಚರ್ಚೆಗಳೀಗ ನಡೀತಾ ಇರುವುದು, ಜೊತೆಗೆ ಒಂದಷ್ಟು ನಡೆಗಳು ಕೂಡ ಇಂಥದ್ದೇ ಒಂದು ಅನುಮಾನವನ್ನ ಹುಟ್ಟಾಕ್ತಾ ಇದೆ. HDK ರೀ ಎಂಟ್ರಿ ಬಗ್ಗೆ ಅಭಿಮಾನಿಗಳಿಂದ ಸುಳಿವು ನೀಡಲಾಗಿದೆ. ಟಾಕ್ಸಿಕ್ ಒಂದು ಟೀಸರ್ ರಿಲೀಸ್ ಆಯ್ತು. ಆ Toxic Teaser ರಿಲೀಸ್ ಆದ ನಂತರದಲ್ಲಿ ಅಂಥದ್ದೇ ಒಂದಷ್ಟು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಂಥದ್ದೇ ಒಂದು ವಿಡಿಯೋವನ್ನ ಈಗ Kumaraswamy ಅವರ ಅಭಿಮಾನಿಗಳು ಮಾಡಿರೋದು DADDY IS HOME ಅನ್ನುವಂತ AI ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆ AI video release ಮಾಡಿದ್ದಾರೆ HD Kumaraswamy ಅಭಿಮಾನಿಗಳು. ಟಾಕ್ಸಿಕ್ ಸಿನಿಮಾದ ಟೀಸರ್ ಮಾದರಿಯಲ್ಲಿ ಒಂದು ವಿಡಿಯೋ ರೆಡಿ ಮಾಡಿದ್ದಾರೆ. ಇದು ಒಂದಷ್ಟು ಸುಳಿವನ್ನ ಕೊಡ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದು ಕಡೆಯಲ್ಲಿ HD Kumaraswamy ಅವರು 2028ರ ಹೊತ್ತಿಗೆ ರಾಜ್ಯ ರಾಜಕಾರಣಕ್ಕೆ ಮರಳ್ತಾರೆ ಅನ್ನುವಂತ ಒಂದಷ್ಟು ಮಾತುಗಳ ಚರ್ಚೆಗಳು ನಡೀತಾ ಇದ್ವು. ಅದಕ್ಕೊಂದು ಸುಳಿವು ಅನ್ನುವಂಥದ್ದು ಈಗ ಸಿಗ್ತಾ ಇದೆ AI video ಮೂಲಕ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಇದ್ರ ಬಗ್ಗೆ ಬಸವರಾಜ್.
ಖಂಡಿತ ಒಂದು ಬಹಳ ಪ್ರಮುಖವಾಗಿ HD Kumaraswamy ಅವರು ಮತ್ತು DCM DK Shivakumar ಅವರ ನಡುವೆ ಒಂದಷ್ಟು ಟಾಕ್ ವಾರ್ಗಳು ಶುರುವಾಗಿದೆ. ಇದು ಶುರುವಾಗಿದ್ದು ಕಳೆದ 2 ದಿನಗಳ ಹಿಂದೆ ಚಾಮರಾಜಪೇಟೆಯ ಜೆಡಿಎಸ್ ನಾಯಕರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು. ಈ ಸಂದರ್ಭದಲ್ಲಿ DK Shivakumar ಅವರು ಒಂದು ಮಾತನ್ನು ಉಲ್ಲಿಸ್ತಾರೆ, ರಾಜ್ಯದಲ್ಲಿ ಎರಡೇ ಪಕ್ಷಗಳಿದ್ರೆ ಉತ್ತಮ, ಒಂದು ಕಾಂಗ್ರೆಸ್ ಇನ್ನೊಂದು ಬಿಜೆಪಿ, ರಾಜಕಾರಣ ಮಾಡೋಕ್ಕೂ ಕೂಡ ಸುಲಭ ಆಗುತ್ತೆ, ಶೀಘ್ರದಲ್ಲೇ ಬಿಜೆಪಿ ಜೊತೆಗೆ ಜೆಡಿಎಸ್ ಕೂಡ ವಿಲನ ಆಗುತ್ತೆ ಅಂತ ಒಂದೊಂದು ಮಾತನ್ನ ಹೇಳಿದ್ರು. ಇದು ಜೆಡಿಎಸ್ ನಾಯಕರನ್ನ ಕೆರಳಿಸಿದಂತೆ ಕಾಣಿಸ್ತಾ ಇದೆ ಮತ್ತು DCM DK Shivakumar ಅವರನ್ನ ಗುರಿಯಾಗಿಸಿ Kumaraswamy ಇರಬಹುದು, ನಿಖಿಲ್ Kumaraswamy ಮತ್ತು ಉಳಿದಂತಹ ಜೆಡಿಎಸ್ ನಾಯಕರು ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಹಂತಕ್ಕೆ ಹೋಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷದ ನಡುವೆ ಕೂಡ ಟ್ವೀಟ್ ವಾರ್ ಕೂಡ ಆರಂಭವಾಗಿದೆ. ಹೀಗಾಗಿ ಬಹಳ ಪ್ರಮುಖವಾಗಿ ಪದಗಳನ್ನ ಬಳಸುವಂತ ಕೆಲಸಗಳು ಕೂಡ ಆಗ್ತಾ ಇದಾವೆ. ಇದರ ನಡುವೆ ಈ ಟಾಕ್ಸಿಕ್ ಸಿನಿಮಾದ ಒಂದು ಟೀಸರ್ ಅನ್ನ ಬಳಸಿಕೊಂಡು ಈಗ Kumaraswamy ಅವರು ರಾಜ್ಯಕ್ಕೆ ವಾಪಸ್ ಆಗ್ತಾರೆ 2028ರ ವಿಧಾನಸಭಾ ಚುನಾವಣೆಗೆ ಅನ್ನುವಂತ ಒಂದಷ್ಟು ಹಿಂಟ್ ಅನ್ನ ಕೊಡಲಾಗ್ತಾ ಇದೆ. ಯಾಕಂದ್ರೆ 2028ರ ಚುನಾವಣೆಯನ್ನ DCM DK Shivakumar ಅವರು ಸವಾಲಾಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಸವಾಲು ಒಡ್ಡುವಂತ ಕೆಲಸವನ್ನ Kumaraswamy ಅವರು ಮಾಡ್ತಾರೆ ಅನ್ನುವಂಥದ್ದು ಆ ಟೀಸರ್ ಮೂಲಕ ಒಂದು ರೀ ಎಡಿಟ್ ಮಾಡುವ ಮೂಲಕ ಜೆಡಿಎಸ್ ಹರಿಬಿಡ್ತಾ ಇದ್ದಾರೆ ಮತ್ತು ಕಾರ್ಯಕರ್ತರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಹೀಗಾಗಿ Kumaraswamy ಅವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ 2028ರ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ನಲ್ಲಿ ನಾಯಕತ್ವದ ಕೊರತೆ ರಾಜ್ಯದ ಮಟ್ಟಕ್ಕೆ ಕಾಡ್ತಾ ಇರೋದ್ರಿಂದ ಸಹಜವಾಗಿ Kumaraswamy ಅವರ ಕಡೆಯೂ ಕೂಡ ಈ ಎರಡು ಮೈತ್ರಿ ಪಕ್ಷಗಳು ಒಂದು ದೃಷ್ಟಿಕೋನವನ್ನು ನೀಡುವಂತ ಸಾಧ್ಯತೆಗಳಿದಾವೆ. ಅದರ ಪೂರ್ವಭಾವಿಯಾಗಿ ಈಗ ಟೀಸರ್ ಅನ್ನು ಹೊರಬಿಡುವ ಮೂಲಕ 2028ಕ್ಕೆ Kumaraswamy ಅವರ ನೇತೃತ್ವದಲ್ಲೇ ಒಂದು ಚುನಾವಣೆ ನಡೆಯುತ್ತೆ ಮೈತ್ರಿ ಪಕ್ಷದ ಅನ್ನುವಂಥದ್ದು ಒಂದು ಸುಳಿವು ಸಿಗ್ತಾ ಇದೆ. ಅದಕ್ಕೆ ಬಿಜೆಪಿ ನಾಯಕರು ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅಂತ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ.
ಅದರ ಜೊತೆಗೆ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಕೂಡ ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖ ಆಗುತ್ತೆ. ಇದರ ಜೊತೆಗೆ ಕಾಂಗ್ರೆಸ್ನಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಜಗಳ ಜಟಾಪಟಿ ನಡೀತಾ ಇರೋದನ್ನ ನೀವು ಗಮನಿಸಿರ್ಬೋದು. 2028ಕ್ಕೆ ಡಿಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ವಹಿಸ್ಕೊತಾ ಹೋಗ್ತಾರ ಅಥವಾ ಸಿದ್ದರಾಮಯ್ಯ ಅವರೇ ಇನ್ನೊಂದು ಸಾರಿ ಚುನಾವಣೆಗೆ ನಿಲ್ತಾರ ಅನ್ನುವಂಥದ್ದು, ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯನ್ನು ನಡೆಸ್ತಾ ಇರೋದ್ರಿಂದ ಸಹಜವಾಗಿ ಕುತೂಹಲ ಇದೆ, ಯಾರ್ಯಾರು ಯಾವ್ಯಾವ ಪಕ್ಷದಿಂದ ನಾಯಕತ್ವ ವಹಿಸ್ತಾರೆ ಅನ್ನುವಂಥದ್ದು. ಇದರ ನಡುವೆ ಟಾಕ್ಸಿಕ್ ಸಿನಿಮಾದ ಟೀಸರ್ ಅನ್ನ ರೀ ಎಡಿಟ್ ಮಾಡಿ 2028ಕ್ಕೆ Kumaraswamy ಅವರು ರೀ ಎಂಟ್ರಿ ಮಾಡ್ತಾರೆ ರಾಜ್ಯಕ್ಕೆ ಅನ್ನುವಂಥದ್ದು ಕೂಡ ಬಹಳ ಚರ್ಚೆಯನ್ನ ರಾಜ್ಯ ರಾಜಕೀಯದಲ್ಲಿ ಹೊರಡಿಸಿರ್ತಕ್ಕಂಥದ್ದು.
Right Basavaraj, thank you details. ರಾಜ್ಯ ರಾಜಕಾರಣಕ್ಕೆ ರೀ ಎಂಟ್ರಿ ಆಗ್ತಾರಾ Kumaraswamy ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. 2028ರ ವಿಧಾನಸಭಾ ಚುನಾವಣೆಗೆ ಹಾಗಾದ್ರೆ HD Kumaraswamy ಸಜ್ಜಾದ್ರ ಅನ್ನುವಂತ ಒಂದಷ್ಟು ಚರ್ಚೆಗಳೀಗ ನಡೀತಾ ಇರೋದು, ಜೊತೆಗೆ ಒಂದಷ್ಟು ನಡೆಗಳು ಕೂಡ ಇಂಥದ್ದೇ ಒಂದು ಅನುಮಾನವನ್ನ ಹುಟ್ಟಾಕ್ತಾ ಇದೆ. HDK ರೀ ಎಂಟ್ರಿ ಬಗ್ಗೆ ಅಭಿಮಾನಿಗಳಿಂದ ಸುಳಿವು ನೀಡಲಾಗಿದೆ. ಟಾಕ್ಸಿಕ್ ಒಂದು ಟೀಸರ್ ರಿಲೀಸ್ ಆಯ್ತು. ಆ Toxic Teaser ರಿಲೀಸ್ ಆದ ನಂತರದಲ್ಲಿ ಅಂಥದ್ದೇ ಒಂದಷ್ಟು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಂಥದ್ದೇ ಒಂದು ವಿಡಿಯೋವನ್ನ ಈಗ Kumaraswamy ಅವರ ಅಭಿಮಾನಿಗಳು ಮಾಡಿರೋದು DADDY IS HOME ಅನ್ನುವಂತ AI ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆ AI video release ಮಾಡಿದ್ದಾರೆ HD Kumaraswamy ಅಭಿಮಾನಿಗಳು. ಟಾಕ್ಸಿಕ್ ಸಿನಿಮಾದ ಟೀಸರ್ ಮಾದರಿಯಲ್ಲಿ ಒಂದು ವಿಡಿಯೋ ರೆಡಿ ಮಾಡಿದ್ದಾರೆ. ಇದು ಒಂದಷ್ಟು ಸುಳಿವನ್ನ ಕೊಡ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದು ಕಡೆಯಲ್ಲಿ HD Kumaraswamy ಅವರು 2028ರ ಹೊತ್ತಿಗೆ ರಾಜ್ಯ ರಾಜಕಾರಣಕ್ಕೆ ಮರಳ್ತಾರೆ ಅನ್ನುವಂತ ಒಂದಷ್ಟು ಮಾತುಗಳ ಚರ್ಚೆಗಳು ನಡೀತಾ ಇದ್ವು. ಅದಕ್ಕೊಂದು ಸುಳಿವು ಅನ್ನುವಂಥದ್ದು ಈಗ ಸಿಗ್ತಾ ಇದೆ AI video ಮೂಲಕ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಇದ್ರ ಬಗ್ಗೆ ಬಸವರಾಜ್.
ಖಂಡಿತ ಒಂದು ಬಹಳ ಪ್ರಮುಖವಾಗಿ HD Kumaraswamy ಅವರು ಮತ್ತು DCM DK Shivakumar ಅವರ ನಡುವೆ ಒಂದಷ್ಟು ಟಾಕ್ ವಾರ್ಗಳು ಶುರುವಾಗಿದೆ. ಇದು ಶುರುವಾಗಿದ್ದು ಕಳೆದ 2 ದಿನಗಳ ಹಿಂದೆ ಚಾಮರಾಜಪೇಟೆಯ ಜೆಡಿಎಸ್ ನಾಯಕರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು. ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಉಲ್ಲಿಸ್ತಾರೆ, ರಾಜ್ಯದಲ್ಲಿ ಎರಡೇ ಪಕ್ಷಗಳಿದ್ರೆ ಉತ್ತಮ, ಒಂದು ಕಾಂಗ್ರೆಸ್ ಇನ್ನೊಂದು ಬಿಜೆಪಿ, ರಾಜಕಾರಣ ಮಾಡೋಕ್ಕೂ ಕೂಡ ಸುಲಭ ಆಗುತ್ತೆ, ಶೀಘ್ರದಲ್ಲೇ ಬಿಜೆಪಿ ಜೊತೆಗೆ ಜೆಡಿಎಸ್ ಕೂಡ ವಿಲನ ಆಗುತ್ತೆ ಅಂತ ಒಂದೊಂದು ಮಾತನ್ನ ಹೇಳಿದ್ರು. ಇದು ಜೆಡಿಎಸ್ ನಾಯಕರನ್ನ ಕೆರಳಿಸಿದಂತೆ ಕಾಣಿಸ್ತಾ ಇದೆ ಮತ್ತು DCM DK Shivakumar ಅವರನ್ನ ಗುರಿಯಾಗಿಸಿ Kumaraswamy ಇರಬಹುದು, ನಿಖಿಲ್ Kumaraswamy ಮತ್ತು ಉಳಿದಂತಹ ಜೆಡಿಎಸ್ ನಾಯಕರು ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಹಂತಕ್ಕೆ ಹೋಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷದ ನಡುವೆ ಕೂಡ ಟ್ವೀಟ್ ವಾರ್ ಕೂಡ ಆರಂಭವಾಗಿದೆ. ಹೀಗಾಗಿ ಬಹಳ ಪ್ರಮುಖವಾಗಿ ಪದಗಳನ್ನ ಬಳಸುವಂತ ಕೆಲಸಗಳು ಕೂಡ ಆಗ್ತಾ ಇದಾವೆ. ಇದರ ನಡುವೆ ಟಾಕ್ಸಿಕ್ ಸಿನಿಮಾದ ಒಂದು ಟೀಸರ್ ಅನ್ನ ಬಳಸಿಕೊಂಡು ಈಗ Kumaraswamy ಅವರು ರಾಜ್ಯಕ್ಕೆ ವಾಪಸ್ ಆಗ್ತಾರೆ 2028ರ ವಿಧಾನಸಭಾ ಚುನಾವಣೆಗೆ ಅನ್ನುವಂತ ಒಂದಷ್ಟು ಹಿಂಟ್ ಅನ್ನ ಕೊಡಲಾಗ್ತಾ ಇದೆ. ಯಾಕಂದ್ರೆ 2028ರ ಚುನಾವಣೆಯನ್ನ DCM DK Shivakumar ಅವರು ಸವಾಲಾಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಸವಾಲು ಒಡ್ಡುವಂತ ಕೆಲಸವನ್ನ Kumaraswamy ಅವರು ಮಾಡ್ತಾರೆ ಅನ್ನುವಂಥದ್ದು ಆ ಟೀಸರ್ ಮೂಲಕ ಒಂದು ರೀ ಎಡಿಟ್ ಮಾಡುವ ಮೂಲಕ ಜೆಡಿಎಸ್ ಹರಿಬಿಡ್ತಾ ಇದ್ದಾರೆ ಮತ್ತು ಕಾರ್ಯಕರ್ತರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಹೀಗಾಗಿ Kumaraswamy ಅವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ನರೇಂದ್ರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ 2028ರ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ನಲ್ಲಿ ನಾಯಕತ್ವದ ಕೊರತೆ ರಾಜ್ಯದ ಮಟ್ಟಕ್ಕೆ ಕಾಡ್ತಾ ಇರೋದ್ರಿಂದ ಸಹಜವಾಗಿ Kumaraswamy ಅವರ ಕಡೆಯೂ ಕೂಡ ಈ ಎರಡು ಮೈತ್ರಿ ಪಕ್ಷಗಳು ಒಂದು ದೃಷ್ಟಿಕೋನವನ್ನು ನೀಡುವಂತ ಸಾಧ್ಯತೆಗಳಿದಾವೆ. ಅದರ ಪೂರ್ವಭಾವಿಯಾಗಿ ಈಗ ಟೀಸರ್ ಅನ್ನು ಹೊರಬಿಡುವ ಮೂಲಕ 2028ಕ್ಕೆ Kumaraswamy ಅವರ ನೇತೃತ್ವದಲ್ಲೇ ಒಂದು ಚುನಾವಣೆ ನಡೆಯುತ್ತೆ ಮೈತ್ರಿ ಪಕ್ಷದ ಅನ್ನುವಂಥದ್ದು ಒಂದು ಸುಳಿವು ಸಿಗ್ತಾ ಇದೆ. ಅದಕ್ಕೆ ಬಿಜೆಪಿ ನಾಯಕರು ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅಂತ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅದರ ಜೊತೆಗೆ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಕೂಡ ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖ ಆಗುತ್ತೆ. ಇದ್ರ ಜೊತೆಗೆ ಕಾಂಗ್ರೆಸ್ನಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಜಗಳ ಜಟಾಪಟಿ ನಡೀತಾ ಇರೋದನ್ನ ನೀವು ಗಮನಿಸಿರ್ಬೋದು. 2028ಕ್ಕೆ ಡಿಕೆ ಶಿವಕುಮಾರ್ ಅವರೇ ನಾಯಕತ್ವವನ್ನು ವಹಿಸ್ಕೊಳ್ತಾ ಹೋಗ್ತಾರಾ ಅಥವಾ ಸಿದ್ದರಾಮಯ್ಯ ಅವರೇ ಇನ್ನೊಂದು ಸಾರಿ ಚುನಾವಣೆಗೆ ನಿಲ್ತಾರಾ ಅನ್ನುವಂಥದ್ದು, ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯನ್ನು ನಡೆಸ್ತಾ ಇರೋದ್ರಿಂದ ಸಹಜವಾಗಿ ಕುತೂಹಲ ಇದೆ, ಯಾರ್ಯಾರು ಯಾವ್ಯಾವ ಪಕ್ಷದಿಂದ ನಾಯಕತ್ವ ವಹಿಸ್ತಾರೆ ಅನ್ನುವಂಥದ್ದು. ಇದರ ನಡುವೆ ಟಾಕ್ಸಿಕ್ ಸಿನಿಮಾದ ಟೀಸರ್ ಅನ್ನ ರೀ ಎಡಿಟ್ ಮಾಡಿ 2028ಕ್ಕೆ Kumaraswamy ಅವರು ರೀ ಎಂಟ್ರಿ ಮಾಡ್ತಾರೆ ರಾಜ್ಯಕ್ಕೆ ಅನ್ನುವಂಥದ್ದು ಕೂಡ ಬಹಳ ಚರ್ಚೆಯನ್ನ ರಾಜ್ಯ ರಾಜಕೀಯದಲ್ಲಿ ಹೊರಡಿಸಿರ್ತಕ್ಕಂಥದ್ದು.
Right Basavaraj, thank you details. ರಾಜ್ಯ ರಾಜಕಾರಣಕ್ಕೆ ರೀ ಎಂಟ್ರಿ ಆಗ್ತಾರಾ Kumaraswamy ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. 2028ರ ವಿಧಾನಸಭಾ ಚುನಾವಣೆಗೆ ಹಾಗಾದ್ರೆ HD Kumaraswamy ಸಜ್ಜಾದ್ರ ಅನ್ನುವಂತ ಒಂದಷ್ಟು ಚರ್ಚೆಗಳೀಗ ನಡೀತಾ ಇರೋದು, ಜೊತೆಗೆ ಒಂದಷ್ಟು ನಡೆಗಳು ಕೂಡ ಇಂಥದ್ದೇ ಒಂದು ಅನುಮಾನವನ್ನ ಹುಟ್ಟಾಕ್ತಾ ಇದೆ. HDK ರೀ ಎಂಟ್ರಿ ಬಗ್ಗೆ ಅಭಿಮಾನಿಗಳಿಂದ ಸುಳಿವು ನೀಡಲಾಗಿದೆ. ಟಾಕ್ಸಿಕ್ ಒಂದು ಟೀಸರ್ ರಿಲೀಸ್ ಆಯ್ತು. ಆ Toxic Teaser ರಿಲೀಸ್ ಆದ ನಂತರದಲ್ಲಿ ಅಂಥದ್ದೇ ಒಂದಷ್ಟು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಂಥದ್ದೇ ಒಂದು ವಿಡಿಯೋವನ್ನ ಈಗ Kumaraswamy ಅವರ ಅಭಿಮಾನಿಗಳು ಮಾಡಿರೋದು DADDY IS HOME ಅನ್ನುವಂತ AI ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆ AI video release ಮಾಡಿದ್ದಾರೆ HD Kumaraswamy ಅಭಿಮಾನಿಗಳು. ಟಾಕ್ಸಿಕ್ ಸಿನಿಮಾದ ಟೀಸರ್ ಮಾದರಿಯಲ್ಲಿ ಒಂದು ವಿಡಿಯೋ ರೆಡಿ ಮಾಡಿದ್ದಾರೆ. ಇದು ಒಂದಷ್ಟು ಸುಳಿವನ್ನ ಕೊಡ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದು ಕಡೆಯಲ್ಲಿ HD Kumaraswamy ಅವರು 2028ರ ಹೊತ್ತಿಗೆ ರಾಜ್ಯ ರಾಜಕಾರಣಕ್ಕೆ ಮರಳ್ತಾರೆ ಅನ್ನುವಂತ ಒಂದಷ್ಟು ಮಾತುಗಳ ಚರ್ಚೆಗಳು ನಡೀತಾ ಇದ್ವು. ಅದಕ್ಕೊಂದು ಸುಳಿವು ಅನ್ನುವಂಥದ್ದು ಈಗ ಸಿಗ್ತಾ ಇದೆ AI video ಮೂಲಕ. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಇದ್ರ ಬಗ್ಗೆ ಬಸವರಾಜ್.
ಖಂಡಿತ ಒಂದು ಬಹಳ ಪ್ರಮುಖವಾಗಿ HD Kumaraswamy ಅವರು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡುವೆ ಒಂದಷ್ಟು ಟಾಕ್ ವಾರ್ಗಳು ಶುರುವಾಗಿದೆ. ಇದು ಶುರುವಾಗಿದ್ದು ಕಳೆದ 2 ದಿನಗಳ ಹಿಂದೆ ಚಾಮರಾಜಪೇಟೆಯ ಜೆಡಿಎಸ್ ನಾಯಕರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು. ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಉಲ್ಲಿಸ್ತಾರೆ, ರಾಜ್ಯದಲ್ಲಿ ಎರಡೇ ಪಕ್ಷಗಳಿದ್ರೆ ಉತ್ತಮ, ಒಂದು ಕಾಂಗ್ರೆಸ್ ಇನ್ನೊಂದು ಬಿಜೆಪಿ, ರಾಜಕಾರಣ ಮಾಡೋಕ್ಕೂ ಕೂಡ ಸುಲಭ ಆಗುತ್ತೆ, ಶೀಘ್ರದಲ್ಲೇ ಬಿಜೆಪಿ ಜೊತೆಗೆ ಜೆಡಿಎಸ್ ಕೂಡ ವಿಲನ ಆಗುತ್ತೆ ಅಂತ ಅನ್ನೋ ಮಾತನ್ನ ಹೇಳಿದ್ರು. ಇದು ಜೆಡಿಎಸ್ ನಾಯಕರನ್ನ ಕೆರಳಿಸಿದಂತೆ ಕಾಣಿಸ್ತಾ ಇದೆ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಗುರಿಯಾಗಿಸಿ Kumaraswamy ಇರಬಹುದು, ನಿಖಿಲ್ Kumaraswamy ಮತ್ತು ಉಳಿದಂತಹ ಜೆಡಿಎಸ್ ನಾಯಕರು ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಹಂತಕ್ಕೆ ಹೋಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷದ ನಡುವೆ ಕೂಡ ಟ್ವೀಟ್ ವಾರ್ ಕೂಡ ಆರಂಭವಾಗಿದೆ. ಹೀಗಾಗಿ ಬಹಳ ಪ್ರಮುಖವಾಗಿ ಪದಗಳನ್ನ ಬಳಸುವಂತ ಕೆಲಸಗಳು ಕೂಡ ಆಗ್ತಾ ಇದಾವೆ. ಇದರ ನಡುವೆ ಟಾಕ್ಸಿಕ್ ಸಿನಿಮಾದ ಒಂದು ಟೀಸರ್ ಅನ್ನ ಬಳಸಿಕೊಂಡು ಈಗ Kumaraswamy ಅವರು ರಾಜ್ಯಕ್ಕೆ ವಾಪಸ್ ಆಗ್ತಾರೆ 2028ರ ವಿಧಾನಸಭಾ ಚುನಾವಣೆಗೆ ಅನ್ನುವಂತ ಒಂದಷ್ಟು ಹಿಂಟ್ ಅನ್ನ ಕೊಡಲಾಗ್ತಾ ಇದೆ. ಯಾಕಂದ್ರೆ 2028ರ ಚುನಾವಣೆಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸವಾಲಾಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಸವಾಲು ಒಡ್ಡುವಂತ ಕೆಲಸವನ್ನ Kumaraswamy ಅವರು ಮಾಡ್ತಾರೆ ಅನ್ನುವಂಥದ್ದು ಆ ಟೀಸರ್ ಮೂಲಕ ಒಂದು ರೀ ಎಡಿಟ್ ಮಾಡುವ ಮೂಲಕ ಜೆಡಿಎಸ್ ಹರಿಬಿಡ್ತಾ ಇದ್ದಾರೆ ಮತ್ತು ಕಾರ್ಯಕರ್ತರು ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಹೀಗಾಗಿ Kumaraswamy ಅವರು ಈಗಾಗಲೇ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ 2028ರ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ನಲ್ಲಿ ನಾಯಕತ್ವದ ಕೊರತೆ ರಾಜ್ಯದ ಮಟ್ಟಕ್ಕೆ ಕಾಡ್ತಾ ಇರೋದ್ರಿಂದ ಸಹಜವಾಗಿ Kumaraswamy ಅವರ ಕಡೆಯೂ ಕೂಡ ಈ ಎರಡು ಮೈತ್ರಿ ಪಕ್ಷಗಳು ಒಂದು ದೃಷ್ಟಿಕೋನವನ್ನು ನೀಡುವಂತ ಸಾಧ್ಯತೆಗಳಿದಾವೆ. ಅದರ ಪೂರ್ವಭಾವಿಯಾಗಿ ಈಗ ಟೀಸರ್ ಅನ್ನು ಹೊರಬಿಡುವ ಮೂಲಕ 2028ಕ್ಕೆ Kumaraswamy ಅವರ ನೇತೃತ್ವದಲ್ಲೇ ಒಂದು ಚುನಾವಣೆ ನಡೆಯುತ್ತೆ ಮೈತ್ರಿ ಪಕ್ಷದ ಅನ್ನುವಂಥದ್ದು ಒಂದು ಸುಳಿವು ಸಿಗ್ತಾ ಇದೆ. ಅದಕ್ಕೆ ಬಿಜೆಪಿ ನಾಯಕರು ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅಂತ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅದರ ಜೊತೆಗೆ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಕೂಡ ಎಷ್ಟರ ಮಟ್ಟಿಗೆ ಸಹಕರಿಸ್ತಾರೆ ಅನ್ನುವಂಥದ್ದು ಕೂಡ ಬಹಳ ಪ್ರಮುಖ ಆಗುತ್ತೆ. ಇದ್ರ ಜೊತೆಗೆ ಕಾಂಗ್ರೆಸ್ನಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಜಗಳ ಜಟಾಪಟಿ ನಡೀತಾ ಇರೋದನ್ನ ನೀವು ಗಮನಿಸಿರ್ಬೋದು. 2028ಕ್ಕೆ ಡಿಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ವಹಿಸ್ಕೊತಾ ಹೋಗ್ತಾರಾ ಅಥವಾ ಸಿದ್ದರಾಮಯ್ಯ ಅವರೇ ಇನ್ನೊಂದು ಸಾರಿ ಚುನಾವಣೆಗೆ ನಿಲ್ತಾರಾ ಅನ್ನುವಂಥದ್ದು ಮತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯನ್ನು ನಡೆಸ್ತಾ ಇರೋದ್ರಿಂದ ಸಹಜವಾಗಿ ಕುತೂಹಲ ಇದೆ, ಯಾರ್ಯಾರು ಯಾವ್ಯಾವ ಪಕ್ಷದಿಂದ ನಾಯಕತ್ವ ವಹಿಸುತ್ತಾರೆ ಅನ್ನುವಂಥದ್ದು. ಇದರ ನಡುವೆ ಟಾಕ್ಸಿಕ್ ಸಿನಿಮಾದ ಟೀಸರ್ ಅನ್ನ ರೀ ಎಡಿಟ್ ಮಾಡಿ 2028ಕ್ಕೆ Kumaraswamy ಅವರು ರೀ ಎಂಟ್ರಿ ಮಾಡ್ತಾರೆ ರಾಜ್ಯಕ್ಕೆ ಅನ್ನುವಂಥದ್ದು ಕೂಡ ಬಹಳ ಚರ್ಚೆಯನ್ನ ರಾಜ್ಯ ರಾಜಕೀಯದಲ್ಲಿ ಹೊರಡಿಸಿರ್ತಕ್ಕಂಥದ್ದು.
Right Basavaraj, thank you details.